ಇವತ್ತು ರವೆ ಇಡ್ಲಿ ಮಾಡ್ತಾಯಿದ್ದೀವಿ. ರವೆ ಮಾಮೂಲಿ ಅಂಗಡೀಲಿ ಸಿಗುತ್ತಲ್ಲ ಇಡ್ಲಿ ರವೆ, ಅದು 4 ಬೌಲು ರವೆ ಸೇರಿಸೋಣ. ಮೊಸರಲ್ಲಿ ಮಾಡ್ತಾರೆ, ನಾನು ಮೊಸರಲ್ಲಿ ಮಾಡ್ತಾಯಿಲ್ಲ, ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. 4 ಬೌಲು ರವೆ ಸೇರಿಸ್ತಾಯಿದ್ದೀನಿ. ಒಂದೇ ಮೆಜರ್ಮೆಂಟಲ್ಲಿ ಸೇರಿಸ್ಬೇಕು. 4 ಬೌಲ್ ರವೆಗೆ ಒಂದು ಬೌಲು ಉದ್ದಿನಬೇಳೆ, ಅದೇ ಸೇಮ್ ಬೌಲಲ್ಲಿ ಅರ್ಧ ಬೌಲು ಸಬ್ಬಕ್ಕಿ, ಅದರಲ್ಲಿ ಅರ್ಧ ಬೌಲು ಅವಲಕ್ಕಿ ಸೇರಿಸ್ತಾಯಿದ್ದೀನಿ, ಗಟ್ಟಿ ಅವಲಕ್ಕಿ. ಇವೆಲ್ಲ ಕ್ಲೀನಾಗಿ ತೊಳ್ಕೊಂಬರೋಣ. ಕ್ಲೀನಾಗಿ ತೊಳಿಬೇಕು, ವೈಟ್ ಕಲರ್ ಬರ್ತವೆ ಇಡ್ಲಿ. ಇದು ತೊಳ್ಕೊಂಬಂದಿದ್ದೀನಿ. ನೀರು ಸೇರಿಸಿ ನೆನೆಯೋಕ್ಕಿಡೋಣ. ಒಂದು 4 ಅವರ್ಸು ನೆನೆಸ್ಬೇಕು. ಈ ಥರ ನೆನ್ಸೋಕ್ಕಿಟ್ಟಿದ್ದೀನಿ. ರವೆನೂ ಆವಾಗಲೇ ಸ್ವಲ್ಪ ಈ ಥರ ತೊಳೆದು ಸ್ವಲ್ಪ ನೀರು ಸೇರಿಸಿ ಆ ಥರ ಬಿಡಬೇಕು ನೆನೆಯೋಕೆ ಅದನ್ನು. ಇವಾಗ ಉದ್ದಿನಬೇಳೆ, ಅವಲಕ್ಕಿ, ಸಬ್ಬಕ್ಕಿ ಎಲ್ಲ ರುಬ್ಕೊಳ್ಳೋಣ. ನಯಸ್ಸಾಗಿ ರುಬ್ಬಬೇಕು. ನೀರು ಸೇರಿಸಿ ನಯಸ್ಸಾಗಿ ರುಬ್ಕೊಳ್ಳೋಣ. ಈ ಥರ ನೋಡಿ ನಯಸ್ಸಾಗಿ ರುಬ್ಬಿದ್ದೀನಿ. ಇವಾಗ ರವೆಗೆ ಸೇರಿಸೋಣ. ರವೆಗೆ ಸೇರಿಸಿ ಮಿಕ್ಸ್ ಮಾಡಿ ಹಂಗೆ ಇಡಬೇಕು. ನೈಟ್ ರುಬ್ಬಿಟ್ರೆ ಬೆಳಗ್ಗೆ ಮಾಡಬೇಕು. ತುಂಬ ಚೆನ್ನಾಗಿ ಬರ್ತವೆ, ಸಾಫ್ಟಾಗಿ ಹೋಟೆಲ್ ಥರ. ಇವಾಗ ಬೆಳಗ್ಗೆ ನೋಡೋಣ ಬನ್ನಿ, ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ಫುಲ್ ಬಂದಿದೆ ಉಬ್ಬಿ. ಸೋಡಾ ಏನು ಹಾಕೋದೇ ಬೇಡ, ತುಂಬ ಚೆನ್ನಾಗಿ ಬಂದಿದೆ.
ಸ್ವಲ್ಪ ಉಪ್ಪು ಸೇರಿಸೋಣ. ಇವಾಗ ಇಡ್ಲಿ ಕುಕ್ಕರಿಗೆ ಇಡೋಣ. ಈ ಥರ ನೀರು ಕಾದಿದೆ. ನಾನು ಚಿಕ್ಕ ಚಿಕ್ಕ ಬೌಲಲ್ಲಿ ಇಡ್ತಾಯಿದ್ದೀನಿ. 15 ಮಿನಿಟ್ಸು ಬೇಯಿಸಬೇಕು. 15 ನಿಮಿಷ. 15 ನಿಮಿಷ ಆಯಿತು. ಈ ಥರ ಒಂದು ತಟ್ಟೆ ಒಳಗಡೆ ಇಟ್ಟು ಬಿಸಿ ಆರುತ್ತೆ ಬೇಗ. ಸ್ವಲ್ಪ ನೀರು ಸೇರಿಸಿ ಈ ಥರ ಚಾಕು ಇದರಿಂದ ಈ ಥರ ಹೆಬ್ಬಣ. ಹೋಟೆಲಲ್ಲಿ ಸಿಗುತ್ತಲ್ಲ ಆ ಥರ ದೊಡ್ಡ ದೊಡ್ಡದಾಗಿರುತ್ತೆ ಇಡ್ಲಿ. 2 ಇಡ್ಲಿ ತಿಂದರೆ ಸಾಕು, ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇಡ್ಲಿ ಜೊತೆ ಸಾಂಬಾರು ಸರ್ವ್ ಮಾಡೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ.